ಕಾಡಾನೆಗಳ ನಡುವೆ ಎಸ್ಕೇಪ್ ಆದ ಬೈಕ್ ಸವಾರರು. ತಡರಾತ್ರಿ ಮೂಡಿಗೆರೆ ಭಾಗದಿಂದ ಅರೆಹಳ್ಳಿ ಭಾಗಕ್ಕೆ ಬರ್ತಾ ಇದ್ದ ಬೈಕ್ ಸವಾರರು ರಸ್ತೆಯಲ್ಲಿ ಎದುರಿಗೆ ಕಾಡಾನೆಗಳು ಬರ್ತಾ ಇದ್ದನ್ನ ಸರಿಯಾಗಿ ಗಮನಿಸದೆ ಅಚ್ಚರಿ ಎಂಬಂತೆ ಎರಡು ಕಾಡಾನೆಗಳ ನಡುವೆ ಸಿಲುಕಿದ್ರೂ ಸಹ ಗಾಬರಿಯಾಗದೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದ ರೋಚಕ ದೃಶ್ಯ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. belur ತಾಲೂಕಿನ ಅರೆಹಳ್ಳಿ ಹೋಬಳಿಯ ಕಾನನಹಳ್ಳಿ ಅರಣ್ಯ ಪ್ರದೇಶದ ಹತ್ತಿರ ನಡೆದ ಘಟನೆ ಇದಾಗಿದ್ದು, ತಡರಾತ್ರಿ ಎರಡು ಕಾಡಾನೆಗಳು ಗಾಂಭೀರ್ಯದಿಂದ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇತ್ತು. ಆ ದೃಶ್ಯವನ್ನ ಹಿಂಬದಿಯಲ್ಲಿದ್ದ ವಾಹನ ಸವಾರರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ರು. ಅದೇ ವೇಳೆ ತಿರುವಿನಲ್ಲಿ ಎದುರಿನಿಂದ ಏಕಾಏಕಿ ಬೈಕ್ ಸವಾರರು ಕಾಡಾನೆಗಳನ್ನ ಸರಿಯಾಗಿ ಗಮನಿಸದೆ ಮುನ್ನುಗ್ಗಿದ್ರು. ಆಗ ಒಂದು ಕಾಡಾನೆ ಬಲಕ್ಕೆ, ಇನ್ನೊಂದು ಕಾಡಾನೆ ಎಡಕ್ಕೆ ತಿರುಗಿತು. ಅದರಿಂದ ಬೈಕ್ ಸವಾರರು ಎರಡು ಕಾಡಾನೆಗಳ ನಡುವೆ ಸಿಲುಕಿದ್ರು. ಆದರೂ ಬೈಕ್ ಸವಾರರು ಗಾಬರಿಯಾಗದೆ ಅಲ್ಲಿಂದ ತಪ್ಪಿಸಿಕೊಂಡು ದೊಡ್ಡ ಅನಾಹುತದಿಂದ ಪಾರಾಗಿದ್ದಾರೆ. ಅದೇ ರೀತಿ ಕಾಡಾನೆಗಳು ಸಹ ಗಲಿಬಿಲಿಗೊಳ್ಳದೆ ತಮ್ಮ ದಾರಿಯಲ್ಲಿಯೇ ತೆರಳಿದ ರೋಚಕ ಘಟನೆ ನಡೆದಿದೆ.